ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಇಂದು. ಇವತ್ತಿನ ಸಂಚಿಕೆಯಲ್ಲಿ ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳೋದಕ್ಕೆ, ಕಾಯಿಲೆಗಳನ್ನು ಬರದಂತೆ ತಡೆಗಟ್ಟೋದಕ್ಕೆ, ಕಾಯಿಲೆಗಳನ್ನು ಬರದೇ ಇರುವಂತೆ ನೋಡಿಕೊಳ್ಳೋದಕ್ಕೆ ಹಲವಾರು ಔಷಧದ ಗುಣಗಳು ನಮ್ಮ ಪ್ರಕೃತಿಯಲ್ಲೇ ದೇವರು ಸೃಷ್ಟಿಸಿದ್ದಾನೆ. ಈ ಸೃಷ್ಟಿ ಎನ್ನುವುದು ಎಷ್ಟು ಅದ್ಭುತ ನೋಡಿ. ಇಲ್ಲಿ ಪ್ರತಿಯೊಂದು ಸಮಸ್ಯೆಗೂ ಭಗವಂತ ಸೃಷ್ಟಿ ಮಾಡಿಬಿಟ್ಟಿದ್ದಾನೆ. ಮನುಷ್ಯನನ್ನು ಈ ಭೂಮಿ ಮೇಲೆ ಕಳುಹಿಸುವಾಗಲೇ ಅವನಿಗೆ ಬರಬಹುದಾದ ಕಾಯಿಲೆಗಳ ಬಗ್ಗೆನೂ ಆ ಸೃಷ್ಟಿಕರ್ತನಿಗೆ ಗೊತ್ತಿತ್ತೇನೋ. ಹಾಗಾಗಿಯೇ ಅವನು ಆಹಾರದಲ್ಲಿ ಔಷಧಗಳನ್ನಿಟ್ಟು ಕಳುಹಿಸಿದ್ದಾನೆ. ಪ್ರಕೃತಿಯಲ್ಲೇ ಚಿಕಿತ್ಸೆಗೆ ಬೇಕಾದ ಗುಣಗಳನ್ನಿಟ್ಟ ಅಂತ ಅದ್ಭುತವಾದ ಔಷಧಿಯ ಗುಣಗಳಿರೋ ಒಂದು ಹಣ್ಣನ್ನು ಇವತ್ತಿನ ಒಂದು ಸಂಚಿಕೆಯಲ್ಲಿ ಪರಿಚಯ ಮಾಡಿಕೊಡ್ತೇನೆ. ಇವತ್ತಿನ ವಿಡಿಯೋನ ದಯವಿಟ್ಟು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಆ ಪ್ರಕೃತಿಯಲ್ಲಿ ಸಿಗುವಂಥ ಔಷಧದ ಗುಣವನ್ನು ನಾವು ಹೇಗೆ ಉಪಯೋಗಿಸ್ಕೊಳ್ಬೇಕು ಅನ್ನುವಂಥದ್ದು. ಮಾನಸಿಕವಾಗಿ ಆಗಿರ್ಬೋದು, ದೈಹಿಕವಾಗಿ ಆಗಿರ್ಬೋದು, ಅಧಿಕ ಒತ್ತಡದಿಂದ ಹಿಡಿದು ಕ್ಯಾನ್ಸರ್ವರೆಗೂ. ಈಗ ಕ್ಯಾನ್ಸರ್ ಅನ್ನೋ ಕಾಯಿಲೆ ಮನೆ ಮಾತಾಗಿದೆ. ಅದೆಷ್ಟೋ ಕಾಯಿಲೆಗಳಿಗೆ ಮದ್ದಾಗಿ ಕೆಲಸ ಮಾಡುವಂಥ ಈ ಒಂದು ಹಣ್ಣು ಅದು ದೇಹದ ಉಷ್ಣವನ್ನು ಕಡಿಮೆ ಮಾಡುತ್ತೆ, ಫೈಲ್ಸ್ನಂತಹ ಸಮಸ್ಯೆಗಳಿಂದ ದೂರ ಇಡುತ್ತೆ. ಇಷ್ಟಕ್ಕೂ ಹಲವಾರು ಕಾಯಿಲೆಗಳಿಗೆ ಮದ್ದಾಗಿರೋ ಈ ಅಪರೂಪದ ಹಣ್ಣು ಯಾವುದು ಅಂತ ಗೊತ್ತಾ? ವೇಟ್ ಮಾಡ್ತಾ ಇದ್ದೀರಾ? ಅದಕ್ಕೂ ಈ ಹಣ್ಣು ಯಾವುದು ಅಂತ ಹೇಳೋ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಮೊದಲನೇ ಸಲ ವೀಕ್ಷಣೆ ಮಾಡ್ತಾ ಇದ್ದೀರಾ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನೋಟಿಫಿಕೇಷನ್ಗಾಗಿ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಹಣ್ಣು ಇದೇನು ನಿಮಗೆ ಗೊತ್ತಿಲ್ಲದೆ ಇರೋ ಹಣ್ಣುಗಳೇನಲ್ಲ, ಇದರ ಹೆಸರು ಅಂಜೂರ, ಇಂಗ್ಲೀಷ್ನಲ್ಲಿ ಫಿಗ್ ಅಂತ ಹೇಳ್ತಾರೆ. ಇದು ಒಂದು ಏಷ್ಯಾದ ಹಣ್ಣು. ಮೆಡಿಟೇರಿಯನ್ ಸಮುದ್ರ ತೀರದಲ್ಲಿ ಟರ್ಕಿ ಸ್ಥಾನದಿಂದ ಸ್ಪೇನ್ವರೆಗೆ ಏಷ್ಯಾ ಖಂಡದ ಅಫ್ಘಾನಿಸ್ತಾನ, ಪಾಕಿಸ್ತಾನ, ಭಾರತ, ಚೀನಾ ಭಾಗಗಳಲ್ಲಿ ವ್ಯಾಪಕವಾಗಿ ಈ ಹಣ್ಣು ಬೆಳೆಯುತ್ತದೆ. ಅಪಾರ ಪ್ರಮಾಣದ ಔಷಧೀಯ ಗುಣವನ್ನು ಹೊಂದಿರೋ ಈ ಅಂಜೂರವನ್ನು ಹಣ್ಣಾಗಿ ಸೇವಿಸುವುದಕ್ಕಿಂತ ಔಷಧವಾಗಿ ಸೇವಿಸುವುದೇ ಉತ್ತಮ. ಪ್ರತಿನಿತ್ಯ ಆ್ಯಪಲ್ ಸೇವಿಸಿ ವೈದ್ಯರನ್ನು ದೂರವಿಡಿ ಅನ್ನೋ ಗಾದೆ ಮಾತನ್ನು ನಾವು ಕೇಳಿರ್ತೇವೆ ಅಲ್ವಾ? ಆದರೆ ನಾವು ಸೇವಿಸುವ ಆ್ಯಪಲ್ನಲ್ಲಿ ಎಷ್ಟೋ ಆರೋಗ್ಯವರ್ಧಕಗಳಿವೆಯೋ ಅದಕ್ಕಿಂತ 10 ಪಟ್ಟು ಹೆಚ್ಚು ಔಷಧದ ಗುಣ ಇರುವಂಥ ಈ ಒಂದು ಅಂಜೂರ ಹಣ್ಣು. ಅಂಜೂರ ಹಣ್ಣನ್ನು ನೀವು ಕೆಲವರು ನೋಡಿರಲಿಕ್ಕಿಲ್ಲ, ಕೆಲವರು ನೋಡಿರ್ಬೋದು. ನಾವು ಡ್ರೈ ಫ್ರೂಟ್ಸ್ಗಳಲ್ಲಿ ಅಂಜೂರ ಹಣ್ಣನ್ನು ನಾವು ನೋಡಿರ್ತೇವೆ. ನಾನು ಮೊದಲನೇ ಸಲ ಅಂಜೂರ ಮರವನ್ನು ನೋಡಿದ್ದು, ಹಾಗೆ ವಿಡಿಯೋನ ತೆಗೆದುಕೊಂಡದ್ದು, ಹಾಗೆಯೇ ನಿಮ್ಮೊಂದಿಗೆ ಹಂಚಿಕೊಳ್ಳುವ ಅಂತ ಎನಿಸಿದ್ದು. ಯಾಕೆ ಅಂದರೆ ಕೆಲವರು ಹೇಳ್ತಾರೆ ಅಂಜೂರ ಮತ್ತು ಹತ್ತಿ ಮರ ಒಂದೇ ಅಂತ ಹೇಳ್ತಾರೆ, ಅಂಜೂರ ಹಣ್ಣು ಹತ್ತಿ ಹಣ್ಣು ಒಂದೇ ಅಂತ ಹೇಳ್ತಾರೆ. ಬಟ್ ಅಂಜೂರ ಹಣ್ಣು ಬೇರೆ, ಹತ್ತಿ ಹಣ್ಣು ಬೇರೆ. ಅಂಜೂರ ಹಣ್ಣು ನೀವು ನೋಡಿರ್ಬೋದು, ಬುಡದಿಂದ ಸಮೇತ ಹಣ್ಣುಗಳು ಆಗಿ ಬರ್ತವೆ. ಹತ್ತಿ ಹಣ್ಣು ಮರದಲ್ಲಿ ಆಗುವಂಥದ್ದು ನೀವು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ. ಅಂಜೂರ ಹಣ್ಣು ನೋಡಿ, ಮರದ ಬುಡದಿಂದಲೇ ಹಣ್ಣು ಹಸಿರು ಕಾಯಿಗಳಾಗಿ ಬರುವಂಥದ್ದು. ಅಲ್ಲಲ್ಲಿ ಕಲರ್ ಬದಲಾಗಿದೆ ನೋಡಿ ಅಂಜೂರ ಹಣ್ಣು. ಇಲ್ಲಿ ಕೆಲ ಹಣ್ಣುಗಳು ಕಡಿಮೆ ಇದೆ, ಸೊ ಹಾಗಾಗಿ ಎಲ್ಲ ಹಸಿರು ಕಲರ್ ಇರುವಂಥದ್ದು.
ಕೆಲವೊಂದು ಹಣ್ಣುಗಳು ನನಗೆ ಸಿಕ್ಕಿದೆ, ಬಟ್ ಅದನ್ನು ಕೂಡ ನಾನು ವಿಡಿಯೋದಲ್ಲಿ ತೋರಿಸ್ತೇನೆ. ಸೊ ಇಲ್ಲಿ ನೋಡ್ಬೋದು ಅಂಜೂರ ಹಣ್ಣು, ಅದರ ಎಲೆ ಕೂಡ ನೀವು ನೋಡ್ಬೋದು, ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೇನೆ. ಈ ಅಂಜೂರ ಹಣ್ಣು ತಂಪು ಪ್ರಕೃತಿಯನ್ನು ಹೊಂದಿದ್ದು ದೇಹವನ್ನು ಉಷ್ಣ ಸಂಬಂಧಿ ರೋಗಗಳಿಂದ ಮುಕ್ತಗೊಳಿಸುತ್ತೆ. ಅಷ್ಟೇ ಅಲ್ಲದೆ ಕಫ ನಾಶಕವಾಗಿ ಅಂಜೂರವನ್ನು ಕೆಲಸ ಮಾಡುವಂಥದ್ದು. ಇನ್ನು ಮೂಲವ್ಯಾಧಿ, ಕಿಡ್ನಿಯಲ್ಲಿ ಕಲ್ಲಿರುವಂಥದ್ದು, ಮೂತ್ರಕೋಶಗಳಿಗೆ ಸಂಬಂಧಿಸಿದ ಸಮಸ್ಯೆಗಳಿಗೂ ಈ ಅಂಜೂರದ ಹಣ್ಣು ಅತ್ಯುತ್ತಮವಾದ ಪರಿಹಾರ ನೀಡಬಲ್ಲದು. ಇದರಲ್ಲಿ vitamin A, vitamin E, vitamin ಕೆಗಳು ದೇಹವನ್ನು ಆರೋಗ್ಯವಾಗಿರಿಸಲು ಸುಲಭವಾಗುತ್ತೆ. ಅಲ್ಲದೆ ಆಗಲೇ ಹೇಳಿದಾಗೆ ಕ್ಯಾನ್ಸರ್ ಅಂತ ಕಾಯಿಲೆಗಳಿಂದ ದೂರವಿಡೋದಕ್ಕೆ ಈ ಅಂಜೂರ ಹಣ್ಣು ಸಹಾಯ ಮಾಡುವಂಥದ್ದು. ನಮಗೆ ಆಯಾಯ ಕಾಲದಲ್ಲಿ ಪ್ರಕೃತಿಯಲ್ಲಿ ಸಿಗುವಂಥ ಹಣ್ಣುಗಳನ್ನು ನಾವು ಸೇವಿಸಲೇಬೇಕು. ಅದು ಹೀಟಿದೆ, ಅದು ತಂಪು, ಅದು ಆಗ್ಬರೋದಿಲ್ಲ ನಮ್ಮ ದೇಹಕ್ಕೆ, ಆಗೇನು ಎನಿಸಬಾರ್ದು. ಆ ಸಂದರ್ಭದಲ್ಲಿ ಸಿಗುವಂಥ ಪ್ರಕೃತಿಯಲ್ಲಿ ಸಿಗುವಂಥ ಹಣ್ಣುಗಳನ್ನು ನಾವು ಸೇವಿಸಿ ಹಲವಾರು ಕಾಯಿಲೆಗಳಂದರೆ ಕಾಯಿಲೆ ಬರುವ ಮೊದಲು ನಾವು ಕೆಲವೊಂದು ಪ್ರಕೃತಿಯಲ್ಲಿ ಸಿಗುವಂಥ ಮದ್ದುಗಳನ್ನು ನಾವು ತೆಗೆದುಕೊಳ್ಬೇಕು. ಅದು ಎಲೆಯಿಂದ ಆಗಿರ್ಬೋದು, ಅದರ ಸೊನೆಯಿಂದ ಆಗಿರ್ಬೋದು, ಅಥವಾ ಬೇರುಗಳಿಂದ, ಅಥವಾ ಹಣ್ಣುಗಳಿಂದ, ಕಾಯಿಗಳಿಂದ, ಯಾವುದೇ ರೂಪದಲ್ಲಿ ಆಗಿರ್ಬೋದು, ಅದನ್ನು ನಾವು ತೆಗೆದುಕೊಳ್ಬೇಕಾಗ್ತದೆ. ಇನ್ನು ಇದು ಮಧುಮೇಹ ಕಾಯಿಲೆಗಳಿರುವವರು ಬಳಸಬಹುದಾದ ಹಣ್ಣು ಅಂತಲೇ ಹೇಳ್ಬೋದು. ಇದರಲ್ಲಿರುವ ಕ್ಲೋರೋಸಿಕ್ ಆಸಿಡ್ ರಕ್ತದಲ್ಲಿನ ಸಕ್ಕರೆ ಅಂಶವನ್ನು ಕಡಿಮೆ ಮಾಡೋ ಗುಣವನ್ನು ಹೊಂದಿದ್ದು ರಕ್ತಕ್ಕೆ ಸೇರೋ ಗ್ಲುಕೋಸ್ ಪ್ರಮಾಣವನ್ನು ನಿಯಂತ್ರಿಸೋದ್ರಿಂದ ಡಯಾಬಿಟಿಸ್ ರೋಗಿಗಳಿಗೆ ಇದು ಉಪಯುಕ್ತವಾದ ಹಣ್ಣು ಅಂತ ಹೇಳಲಾಗ್ತದೆ. ಇನ್ನು ನೀವು ಅಸಿಡಿಟಿ ಸಮಸ್ಯೆಯಿಂದ ಮತ್ತು ಜೀರ್ಣ ಸಂಬಂಧಿತ ಸಮಸ್ಯೆಯಿಂದ ಬಳಲ್ತಾ ಇದ್ದರೆ ಅಂಜೂರದ ಹಣ್ಣು ಸೇವನೆಯನ್ನು ಮರೆಯಲೇಬಾರದು, ತೆಗೆದುಕೊಳ್ಳಲೇಬೇಕಾಗ್ತದೆ. ಪ್ರತಿನಿತ್ಯ ಅಂಜೂರವನ್ನು ಸೇವನೆ ಮಾಡೋದ್ರಿಂದ ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ ಮುಕ್ತಿ ಪಡೆಯುವ ಸಾಧ್ಯತೆ ಇದೆ. ಹಾಗೆ ಈ ಹಣ್ಣು, ಅಂಜೂರ ಹಣ್ಣು ಮಲಬದ್ಧತೆ ಸಮಸ್ಯೆ ಇರೋರಿಗೆ ಇದು ರಾಮಬಾಣ ಅಂತಲೇ ಹೇಳ್ಬೋದು. ಪ್ರತಿನಿತ್ಯ 3ರಿಂದ 4 ಅಂಜೂರ ಹಣ್ಣನ್ನು ಖಾಲಿ ಹೊಟ್ಟೆಯಲ್ಲಿ ಸೇವಿಸ್ತಾ ಬಂದಲ್ಲಿ ಸೇವಿಸ್ತಾ ಬಂದಾಗ ನಮ್ಮ ಹೊಟ್ಟೆ ಹಗುರವಾಗಿ ಒಂದು ಫೀಲ್ ಆಗ್ತದೆ ನಮಗೆ. ಎಷ್ಟು ಭಾರ, ಹೊಟ್ಟೆ ಭಾರ ಅನ್ನುವಂಥದ್ದು ಏನಿರ್ತವಲ್ಲ ಯಾವಾಗ ಸಹ ಅದೊಂದು ಫೀಲ್ ಆಗ್ತದೆ ಲೈಟಾಗಿ. ಸೊ ಇನ್ನು ಅಂಜೂರ ಹಣ್ಣನ್ನು ಅದರ ಜೊತೆಗೆ ಒಂದು ಹಿಡಿ ಒಣ ದ್ರಾಕ್ಷಿಯನ್ನು ನೆನೆಸಿ ಒಂದು ಗ್ಲಾಸ್ ಹಾಲಿನೊಂದಿಗೆ ತೆಗೆದುಕೊಳ್ಳೋದ್ರಿಂದ ರಕ್ತ ಶುದ್ಧಿಯಾಗೋದ್ರ ಜೊತೆಗೆ ರಕ್ತ ವೃದ್ಧಿಯಾಗುತ್ತೆ. ಈ ಅಂಜೂರದ ಹಣ್ಣಿನಲ್ಲಿ ಅಪಾರ ಪ್ರಮಾಣದಲ್ಲಿ ಕಾಪರ್ ಮತ್ತು ಕಬ್ಬಿಣದ ಅಂಶಗಳು ಇರೋದ್ರಿಂದ ರಕ್ತ ಶುದ್ಧಿ, ರಕ್ತ ವೃದ್ಧಿ ಮಾಡೋದಲ್ಲದೆ ಕೆಂಪು ರಕ್ತ ಕಣಗಳು ವೃದ್ಧಿ ಮಾಡುವಂತೆ ಮಾಡುತ್ತೆ. ಇದು ಮಕ್ಕಳಿಗೆ ಕೂಡ, ಇದು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರಿಗೂ ಕೂಡ ಇದು ಹೆಲ್ತ್ಗೆ, ಆರೋಗ್ಯಕ್ಕೆ ಒಳ್ಳೆಯದು. ಇದರಲ್ಲಿರುವ ಪೊಟ್ಯಾಷಿಯಂ, ಕ್ಯಾಲ್ಸಿಯಂ, ಜಿಂಕ್ ಮುಂತಾದವುಗಳು ಹೃದಯವನ್ನು ಆರೋಗ್ಯವಾಗಿರಿಸಲು ಸಹಕಾರಿಯಾಗಿರುತ್ತದೆ. ಅಲ್ಲದೆ ಹೃದಯ ಬಡಿತ ನಿಲ್ಲಿಸುವುದಕ್ಕೆ ಒಣ ಅಂಜೂರ ಅತ್ಯಂತ ಉಪಯೋಗಕಾರಿ. ಅಷ್ಟೇ ಅಲ್ಲ, ಒಣ ಅಂಜೂರ ಅಥವಾ ಹಸಿ ಅಂಜೂರ ಪ್ರತಿನಿತ್ಯ ಸೇವಿಸೋದ್ರಿಂದ ರಕ್ತದೊತ್ತಡವನ್ನು ಸಹ ನಿಯಂತ್ರಣದಲ್ಲಿ ಇಟ್ಕೊಳ್ಳೋದಕ್ಕೆ ಸಹಾಯಕಾರಿಯಾಗುತ್ತೆ.
ಒಣ ಅಂಜೂರವನ್ನು ನಾವು ಸಾಮಾನ್ಯವಾಗಿ ನೆನೆಸಿಟ್ಟು ತಿಂದರೆ ತುಂಬಾ ರಿಸಲ್ಟ್ ಅದರಲ್ಲಿ ಸಿಗುವಂಥದ್ದು. ಯಾವುದೇ ಡ್ರೈ ಫ್ರೂಟ್ಸಲ್ಲಿ ಹಾಗೆ ಇಲ್ಲ, ನೆನೆಸಿ ತಿಂದರೆ ಅದರದ್ದೊಂದು ಬೆನಿಫಿಟ್ಸ್ ಹೆಚ್ಚು ಸಿಗುವಂಥದ್ದು. ಹಾಗೆ ಹಸಿ ಅಂಜೂರವನ್ನು ನೀರಿನಲ್ಲಿ ನೆನೆಸಿ ತೆಗೆದುಕೊಳ್ಳೋದ್ರಿಂದಲೂ ಕೂಡ ಉಪಯೋಗಕಾರಿಯಾಗುವಂಥದ್ದು. ಶ್ವಾಸಕೋಶದ ಕಾಯಿಲೆ ಇರುವಂಥವರು ಅಂಜೂರವನ್ನು ನೀರಿನೊಂದಿಗೆ ನೆನೆಸಿ ನೀರನ್ನು ಕುಡಿತಾ ಬಂದಲ್ಲಿ ಶ್ವಾಸಕೋಶದ ಸಮಸ್ಯೆ ಗುಣ ಆಗುವಂಥದ್ದು. ಪ್ರತಿನಿತ್ಯ ಊಟಕ್ಕೆ ಮೊದಲು ಒಣ ಅಂಜೂರವನ್ನು ತಿಂತಾ ಬಂದರೆ ಊಟದ ಪ್ರಮಾಣ ಕಡಿಮೆಯಾಗಿ ದೇಹದ ತೂಕ ತನ್ನಿಂತಾನೇ ಇಳಿಕೆ ಆಗೋದಕ್ಕೆ ಸಹಾಯ ಮಾಡುತ್ತೆ. ಇದು ಅಂಜೂರ ಅನ್ನೋ ಹಣ್ಣಿನ ಔಷಧದ ಗುಣಗಳು. ಇವತ್ತು ಅದರ ಒಡಲಲ್ಲಿರೋ ಎಷ್ಟೋ ಔಷಧದ ಗುಣ ಕೆಲವರಿಗೆ ಗೊತ್ತಿರಲಿಕ್ಕಿಲ್ಲ. ಎಷ್ಟೋ ಒಂದು ಬೆನಿಫಿಟ್ಸ್ ಹಲವಾರು ಕಾಯಿಲೆಗಳಿಗೆ ಈ ಅಂಜೂರ ಮನೆಮದ್ದಾಗಿದೆ, ಔಷಧದ ಗುಣ ಆಗಿದೆ. ನಮಗೆ ಪ್ರಕೃತಿಯಲ್ಲಿ ಸಿಕ್ಕಿದಾಗ ಆ ಹಣ್ಣುಗಳನ್ನು ಸೇವಿಸಿ, ಅದರ ಜೊತೆಗೆ ಈ ಅಂಜೂರವನ್ನು ಹಣ್ಣು ನಿಮಗೆ ಎಲ್ಲೇ ಸಿಕ್ಕಿದ್ದಲ್ಲಿ ಅದರ ಹಣ್ಣನ್ನು ಸೇವಿಸಿ. ಹಾಗೆ ಇವತ್ತಿನ ಒಂದು ವಿಡಿಯೋದಲ್ಲಿ ಅಂಜೂರ ಹಣ್ಣಿನ ಒಂದು ಉಪಯುಕ್ತವಾದ ಮಾಹಿತಿ ನಿಮಗೆ ತಲುಪಿದೆ ಅಂತ ಭಾವಿಸ್ತೇನೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಒಂದು ಲೈಕ್ ಕೊಡೋ ಮುಖಾಂತರ, ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ, ಹಾಗೆ ಕಮೆಂಟ್ ಮಾಡೋ ಮುಖಾಂತರ ತಿಳಿಸಿ. ಅಂಜೂರ ಹಣ್ಣು ಮತ್ತು ಹತ್ತಿ ಹಣ್ಣು ಬೇರೆ ಬೇರೆನಾ ಅಥವಾ ಒಂದೇನಾ ಅನ್ನೋದು ನಿಮಗೆ ಡೌಟ್ ಇದ್ದಲ್ಲಿ ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆಯೇ ಇವತ್ತಿನ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.